ವಿಕ್ರಮ ಚಕ್ರ ಶಂಖವ ತೋಂಡಮಾಲ ನೃಪಾಲಗೆತ್ತನು ಭಾಂಡಕಾರಕ ಭೀಮನ ಮೃದಾಭರಣಗಳಿಗೊಲಿದ. ಮಂಡೆಯೊಡೆದಾಕಾಶರಾಜನ ಹೆಂಡತಿಯ ನುಡಿ ಕೇಳಿ ಮಗಳಿಗೆ ಗಂಡನೆನಿಸಿದ ಗಹನ ಮಹಿಮಗದಾಬ್ಜಧರ ಪಾಣಿ.
ಗೋವಿಂದ ಗೋವಿಂದ ಪುರಂದರ ವಂದೇ ಸ್ಕಂದ ಸನಂದನ ವಂದಿತ ಪಾದ. ವಿಷ್ಣು ಸೃಜಿಷ್ಣು ಗೃಸಿಷ್ಣು ವಿವಂದೇ ಕೃಷ್ಣ ಸದೃಷ್ಣ ವಧಿಷ್ಣ ಸದೃಷ್ಣೋ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಸಕಲ ದುರಿತ ನಿವಾರಣಾ ಸಂಧಿ ಪದ್ಯ ನಾಲ್ಕು. ಚಂಡ ವಿಕ್ರಮ ಚಕ್ರಶಂಖವ ತೋಂಡಮಾನ ನೃಪಾಲಗಿತ್ತನು ಎಂಬ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀ ಪರಮಾತ್ಮನು ಮಹಾಮಹಿಮ ಸಂಪನ್ನನೆಂದು ಮತ್ತೊಮ್ಮೆ ವಿವರಿಸುತ್ತಾರೆ. ಚಂಡ ಎಂದರೆ ಅಸಾಧಾರಣವಾದ ಎಂದರ್ಥ. ವಿಕ್ರಮ ಶಬ್ದಕ್ಕೆ ಪರಾಕ್ರಮಶಾಲಿ ಅಥವಾ ಬಲಿಷ್ಠ ಎಂದರ್ಥ. ಶ್ರೀಹರಿಯು ಅಸದೃಶ ಪರಾಕ್ರಮಶಾಲಿಯಾದುದರಿಂದ ಚಂಡ ವಿಕ್ರಮನು ಎಂದು ತಿಳಿಸುತ್ತಾರೆ. ತೋಂಡಮಾನನು ಆಕಾಶರಾಜನ ತಮ್ಮನೇ. ಒಮ್ಮೆ ಆಕಾಶರಾಜನ ಪುತ್ರನಾದ ವಸುಧಾನನಿಗೂ ಅವನ ಚಿಕ್ಕಪ್ಪನಾದ ತೋಂಡಮಾನರಾಜನಿಗೂ ಯುದ್ಧ ಸಂಭವಿಸಿತು. ಆಗ ಶ್ರೀನಿವಾಸನು ತನ್ನ ಶಂಖ ಚಕ್ರ ಗದಾ ಯುಧಗಳನ್ನು ತೋಂಡಮಾನನಿಗೆ ಕೊಟ್ಟನು. ವಸುಧಾನನಿಗೆ ತಾನೇ ಸಹಾಯಕನಾದನು. ಅಂತ್ಯದಲ್ಲಿ ಭಕ್ತರಾದ ಈರ್ವರನ್ನೂ ಸಂತೈಸಿ ರಕ್ಷಿಸಿದನು. ಈ ಪ್ರಸಂಗ ವಿಶೇಷವನ್ನು ದಾಸರು ಚಂಡ ವಿಕ್ರಮ ಶಂಖಚಕ್ರವ ತೋಂಡಮಾನ ನೃಪಾಲಗಿತ್ತನು ಎಂದು ಹೇಳಿದ್ದಾರೆ. ಭೀಮನೆಂಬುವನು ಸಾಮಾನ್ಯ ಕುಂಬಾರ. ಗಡಿಗೆ ಮಡಿಕೆಗಳನ್ನು ಮಾಡಿ ಅವುಗಳನ್ನು ಮಾರಿ ಜೀವಿಸುತ್ತಿದ್ದ ಶ್ರೀಹರಿ ಭಕ್ತನು. ಪ್ರತಿನಿತ್ಯವೂ ಮೃದುವಾದ ಮಣ್ಣಿನಿಂದ ತುಳಸಿ ಮಂಜರಿಗಳನ್ನು ನಾಜೂಕಾಗಿ ಮಾಡಿ ಆ ಮೃದಾಭರಣಗಳನ್ನು ಶ್ರೀ ವೆಂಕಟೇಶನಿಗೆ ಅರ್ಪಿಸುತ್ತಿದ್ದ. ಅವನ ಅನನ್ಯ ಭಕ್ತಿಗೆ ಮೆಚ್ಚಿ ಶ್ರೀನಿವಾಸನು ಸದ್ಗತಿ ನೀಡಿದನು. ಇದಕ್ಕೆ ಪ್ರಮಾಣ ತೋಂಡಮಾನ ಪ್ರತಿ ದಿವ್ಯೌ ಶಂಖಚಕ್ರ ದಧೌ ಹರಿಃ ಇತಿ ಭವಿಷ್ಯೋತ್ತರ ಪುರಾಣೇ. ತೇಷಾಂ ಮಧ್ಯೆ ಕುಲಾಲೋಸ್ತಿ ನಾಮ್ನಾ ಭೀಮ ಇತಿ ಸ್ಮೃತಃ. ವಿಚಾರ್ಯಮಾಣೆ ತದ್ದುಚ್ಛ್ರೇ ಗರುಡಸ್ಕಂದವಾಹನಃ ತದ್ಗೃಹಂತು ಸಮಾಸಾದ್ಯ ಗಚ್ಚ ಭದ್ರ ಪರಂ ಪದಂ ಸಾಯುಜ್ಯಂತು ತದೌ ತಸ್ಯೇತಿ ತದುಕ್ತಂ ಭವಿಷ್ಯೋತ್ತರ ಪುರಾಣೇ. ಹುತ್ತದಲ್ಲಿ ಅಡಗಿ ಕುಳಿತಿದ್ದ ಶ್ರೀನಿವಾಸನು ಆಕಳ ರೂಪದಲ್ಲಿ ಬಂದು ತನಗೆ ನಿತ್ಯವೂ ಹಾಲೆರೆಯುತ್ತಿದ್ದ ಬ್ರಹ್ಮದೇವರನ್ನು ಕುಠಾರ ಪ್ರಹಾರದಿಂದ ರಕ್ಷಿಸುವುದಕ್ಕಾಗಿ ಆಕಳನ್ನು ಬದಿಗೆ ಸರಿಸಿ ನಿಶ್ಚಿತವಾದ ಕುಠಾರ ಪ್ರಹಾರಕ್ಕೆ ತನ್ನ ಶಿರಸ್ಸನ್ನು ಒಡ್ಡಿದ ಪರಮ ಕರುಣಾ ಸಾಂದ್ರನಾದ ಆ ಪರಮಪುರುಷ ಕೊಡಲಿಯು ಅವನ ಮಂಡೆಗೆ ತಾಕಿ ಏಳು ಮರದ ಎತ್ತರಕ್ಕೆ ರಕ್ತವು ಚಿಮ್ಮಿತು. ಅಪ್ರಾಕೃತ ಪುರುಷನಾದ ಅಪ್ರಮೇಯನ ದೇಹದಲ್ಲಿ ರಕ್ತ ಎಲ್ಲಿಂದ ಬಂದೀತು? ತತ್ಕಾಲದಲ್ಲಿ ಪ್ರಾಕೃತ ರೂಪವಾದ ರಕ್ತವನ್ನು ಸಂಕಲ್ಪ ಮಾತ್ರದಿಂದ ಸೃಷ್ಟಿಸಿ ತೋರಿಸಿದ ಅದ್ಭುತ ವಿಡಂಬನ ಮೂರ್ತಿ ಶ್ರೀನಿವಾಸ. ಈ ಪ್ರಸಂಗ ವಿಶೇಷವನ್ನು ಮಂಡೆ ಒಡೆದ ಎಂದಿದ್ದಾರೆ. ಮಂಡೆ ಎಂದರೆ ತಲೆ, ಶಿರಸ್ಸು. ಛೇದ ಭೇದ ವಿದೂರನಾದ ಪೂರ್ಣಾನಂದ ಜ್ಞಾನಾತ್ಮಕ ಶರೀರವುಳ್ಳವನಿಗೆ ಗಾಯವೆಂದರೇನು, ರಕ್ತ ದರ್ಶನ ಎಂದರೇನು? ಈ ಎಲ್ಲ ಅವನ ಲೀಲಾ ವೈಭವ ರೂಪವಾದ ವಿಡಂಬನ ವ್ಯಾಪಾರ. ಆಕಾಶರಾಜ ಕಲಿಯುಗದಲ್ಲಿ ಮಾಧವನೆಂಬ ಹೆಸರಿನ ಬ್ರಾಹ್ಮಣನು ಕುಂತಳ ಎಂಬ ಚಾಂಡಾಲ ಸ್ತ್ರೀಯಲ್ಲಿ ಮೋಹಿತನಾಗಿ ದುರಾಚಾರಿಯಾಗಿ ಪಾಪಕರ್ಮ ನಿರತನಾಗಿದ್ದನು. ಕುಂತಳೆಯ ಮರಣಾನಂತರ ಅವನಿಗೆ ವೈರಾಗ್ಯ ಹುಟ್ಟಿ ತನ್ನ ಪಾಪ ಕಾರ್ಯಗಳಿಗೆ ಪಾಶ್ಚಾತ್ತಾಪ ಪಡುತ್ತಾ ಕಪಿಲ ತೀರ್ಥದಲ್ಲಿ ಸ್ನಾನ ಮಾಡಿ ಪಿಂಡಗಳಿಂದ ತನ್ನ ಪಿತೃಗಳಿಗೆ ಅರ್ಪಿಸಿ ತಿರುಪತಿಯ ಪಾವಟಿಕೆಗಳನ್ನು ಏರಿದನು. ಆ ಗಿರಿಯ ಸ್ಪರ್ಶ ಮಾತ್ರದಿಂದಲೇ ಅವನ ಸಮಸ್ತ ಪಾಪಗಳೆಲ್ಲವೂ ಪರಿಹಾರವಾಗಿ ಶ್ರೀಶನ ಕೃಪೆಯಿಂದ ಆ ಮಾಧವ ಬ್ರಾಹ್ಮಣನು ಆಕಾಶರಾಜನೆಂಬ ಹೆಸರಿನಿಂದ ಅವತರಿಸಿದನು. ಆಕಾಶರಾಜನು ಸುಧರ್ಮ ರಾಜನ ಮಗನು. ರಾಜನು ಪುತ್ರಕಾಮೇಷ್ಟಿ ಯಾಗವಾಗಿ ಭೂಶೋಧನೆ ಮಾಡಿಸುತ್ತಿರಲು ಭೂಗರ್ಭದಲ್ಲಿ ಸ್ವರ್ಣ ಕಮಲದಲ್ಲಿ ದೊರೆತ ಸುಂದರ ಕನ್ಯೆಯೇ ಪದ್ಮಾವತಿ ದೇವಿ. ತ್ರೇತಾಯುಗದಲ್ಲಿ ಸೀತಾ ಪ್ರತೀಕ ರೂಪದಲ್ಲಿದ್ದ ವೇದವತಿಯು ಪದ್ಮಾವತಿಯಾಗಿ ಅವತರಿಸಿದಳು. ಶ್ರೀನಿವಾಸನು ಬೇಟೆಯಾಡುವ ನೆವದಲ್ಲಿ ಉದ್ಯಾನವನದಲ್ಲಿ ತನ್ನ ಸಂಗಾತಿಗಳೊಡನೆ ಇದ್ದ ಪದ್ಮಾವತಿಯನ್ನು ನೋಡಿ ಅವಳ ಅನುಪಮ ರೂಪ ಸೌಂದರ್ಯಗಳಿಗೆ ವಶನಾದಂತೆ ನಟಿಸಿದ. ಬಕುಳಾದೇವಿಯನ್ನು ಆಕಾಶರಾಜನ ಅರಮನೆಗೆ ಕಳುಹಿಸಿ ತಾನೇ ಕೊರವಂಜಿ ವೇಷ ತಾಳಿ ಆಕಾಶರಾಜನ ಪತ್ನಿ ಧರಣಿ ದೇವಿಯನ್ನ ಕಂಡು ಭವಿಷ್ಯವಾಣಿ ನುಡಿದ. ಅದರಂತೆ ಆಕಾಶರಾಜನ ಪುತ್ರಿ ಪದ್ಮಾವತಿಯನ್ನು ತಾನು ಅತ್ಯಂತ ಸಂಭ್ರಮ ಸಡಗರಗಳಿಂದ ಸಕಲ ದೇವ ಪರಿವಾರ ಸಹಿತನಾಗಿ ಲಗ್ನನಾದನು. ಇದನ್ನೇ ದಾಸಾರ್ಯರು ಆಕಾಶರಾಜನ ಹೆಂಡತಿಯ ನುಡಿ ಕೇಳಿ ಮಗಳಿಗೆ ಗಂಡನೆನಿಸಿದ ಎಂದಿದ್ದಾರೆ. ಆಕಾಶರಾಜನ ಜಾಮಾತನೂ ಪದ್ಮಾರಮಣನೂ ಆದ ಶ್ರೀನಿವಾಸನು ಅಗಮ್ಯ ಮಹಿಮಾ ಸಂಪನ್ನನು. ಅವನ ಮಹಾತ್ಮ್ಯ ಅಸದೃಶ ಮತ್ತು ಅಪರಿಚ್ಛಿನ್ನ. ಇದರಿಂದ ಗಹನ ಮಹಿಮನು. ಗಹನ ಮಹಿಮನಾದ ಆ ಗರುಡಗಮನನು ತನ್ನ ಹಸ್ತದಲ್ಲಿ ಕೌಮೋದಕಿ ಎಂಬ ಗದೆಯನ್ನು, ಪದ್ಮ ಎಂಬ ಅಬ್ಧವನ್ನು ಮತ್ತು ಸುದರ್ಶನವೆಂಬ ಚಕ್ರವನ್ನು ಧರಿಸಿದ್ದಾನೆ. ಅರವುಳ್ಳದ್ದು ಚಕ್ರ, ಪಾಂಚಜನ್ಯ ಶಂಖಧಾರಿಯೂ ಹೌದು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.